ಅದು ಸೇರುವಂತ ನಾವು ಕಾಣ್ಬೋದು. ನಾನು
karnataka ರಾಜ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಂದ ಯಾರು ಕೂಡ ವೇದಿಕೆಯ ಬಳಿ ಯಾರು ಕೂಡ ಬರಕ್ಕೆ ಹೋಗಬಾರದು. ಜೋರಾಗಿ ಚಪ್ಪಾಳೆ ತಟ್ಟು ಮುಖಾಂತರವಾಗಿ
ಹೋರಾಟಗಳಿದೆಯಲ್ಲ, ಆ ಕಾರ್ಮಿಕರ ಚಳವಳಿಯಲ್ಲಿ ಆವತ್ತು ಬೆಳೆದಿತ್ತು. ಅವರ ಜೀವನವನ್ನು ಉತ್ತಮಪಡಿಸಿದಾಗ ಆ ಊರುಗಳ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿ ಯಾವ ಕಡೆ ಇತ್ತು ಅಂತ ಕೈಗಾರಿಕೆಗಳು ಇದ್ದ
ಪವರ್ ಲಿಫ್ಟಿಂಗ್ ಅಲ್ಲಿ ಅವರು 2 ಗೋಲ್ಡ್ ಮೆಡಲಿಸ್ಟ್ ನಮ್ಮ ದೇಶ ಪ್ರತಿನಿಧಿಸಿ ಪಡೆದಿದ್ದಾರೆ. ಅವರ ಜೊತೆಗೆ ಸಾಕಷ್ಟು ವಿಧಾನಸಭೆ ಒಳಗಡೆ ಮತ್ತೆ ಹೊರಗಡೆ ಕೂಡ ಸಾಕಷ್ಟು ಒಡನಾಟವನ್ನು ಅವರು ತಮ್ಮ ಮಾತುಗಳನ್ನ ಮುಂದುವರಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಕೂರ್ಲಿಕ್ಕಾಗಬೇಕು. ಜೋರಾಗಿ ಚಪ್ಪಾಳೆ ಮುಖಾಂತರವಾಗಿ ನಮ್ಮ ದೇಶಕ್ಕೆ ಹೆಮ್ಮೆಯನ್ನು ತಟ್ಕೊಟ್ಟಂತ ಅಖಿಲ್ ಅವರಿಗೆ ಜೋರಾಗಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕಂತೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅವರು. 2000
ಪ್ರಭುತ್ವವನ್ನು ಉಳಿಸೋದಕ್ಕೆ ಅದು ಸಾಧ್ಯವಾಗತ್ತೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅದು ಸೇರುವಂತ ನಾವು ಕಾಣ್ಬೋದು. ನಾನು
karnataka ರಾಜ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಂದ ಯಾರು ಕೂಡ ವೇದಿಕೆಯ ಬಳಿ ಯಾರು ಕೂಡ ಬರಕ್ಕೆ ಹೋಗಬಾರದು. ಜೋರಾಗಿ ಚಪ್ಪಾಳೆ ತಟ್ಟು ಮುಖಾಂತರವಾಗಿ
ಹೋರಾಟಗಳಿದೆಯಲ್ಲ, ಆ ಕಾರ್ಮಿಕರ ಚಳವಳಿಯಲ್ಲಿ ಆವತ್ತು ಬೆಳೆದಿತ್ತು. ಅವರ ಜೀವನವನ್ನು ಉತ್ತಮಪಡಿಸಿದಾಗ ಆ ಊರುಗಳ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿ ಯಾವ ಕಡೆ ಇತ್ತು ಅಂತ ಕೈಗಾರಿಕೆಗಳು ಇದ್ದ
ಪವರ್ ಲಿಫ್ಟಿಂಗ್ ಅಲ್ಲಿ ಅವರು 2 ಗೋಲ್ಡ್ ಮೆಡಲಿಸ್ಟ್ ನಮ್ಮ ದೇಶ ಪ್ರತಿನಿಧಿಸಿ ಪಡೆದಿದ್ದಾರೆ. ಅವರ ಜೊತೆಗೆ ಸಾಕಷ್ಟು ವಿಧಾನಸಭೆ ಒಳಗಡೆ ಮತ್ತೆ ಹೊರಗಡೆ ಕೂಡ ಸಾಕಷ್ಟು ಒಡನಾಟವನ್ನು ಅವರು ತಮ್ಮ ಮಾತುಗಳನ್ನ ಮುಂದುವರಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಕೂರ್ಲಿಕ್ಕಾಗಬೇಕು. ಜೋರಾಗಿ ಚಪ್ಪಾಳೆ ಮುಖಾಂತರವಾಗಿ ನಮ್ಮ ದೇಶಕ್ಕೆ ಹೆಮ್ಮೆಯನ್ನು ತಟ್ಕೊಟ್ಟಂತ ಅಖಿಲ್ ಅವರಿಗೆ ಜೋರಾಗಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕಂತೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅವರು. 2000.
ಪ್ರಭುತ್ವವನ್ನು ಉಳಿಸೋದಕ್ಕೆ ಅದು ಸಾಧ್ಯವಾಗತ್ತೆ. ಅದಕ್ಕೆ ಸನ್ಮಾನ್ಯ ಮುಖ್ಯ.